ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಮಲಸಾವರ, ಸಕಲೇಶಪುರ ಹಾಗೂ ಉದೇವಾರ ರಸ್ತೆಯ ವಿವಿಧ ಸ್ಥಳಗಳಲ್ಲಿ ಬಿಸಾಡುತ್ತಿದ್ದ ವಿವಿಧ ಬಗೆಯ ಚಾಕೊಲೇಟ್ಗಳು ಸಂಶಯ ಸೃಷ್ಟಿಯಾಗಿ ವಿಷಯ ಹೊರಬೀಳುತ್ತಿದ್ದಂತೆ ಸಾರ್ವಜನಿಕ ವಲಯದಲ್ಲಿಯೂ ಸಹ ಹೆಚ್ಚಿನ ಆತಂಕ ಮೂಡಿತ್ತು. ಈ ಬಗ್ಗೆ ಸುದ್ದಿ ಮಾಧ್ಯಮಗಳಲ್ಲಿ ವ್ಯಾಪಕ ಪ್ರಸಾರವಾಗುತ್ತಿದ್ದಂತೆ ಎಚ್ಚೆತ್ತ ಚಾಕೊಲೇಟ್ ಕಂಪನಿಯ ಸಿಬ್ಬಂದಿ ವರ್ಗದವರು ಸ್ಥಳಕ್ಕೆ ಆಗಮಿಸಿ ಖುದ್ದು ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ವಿವಿಧ ಸ್ಥಳಗಳಲ್ಲಿ ದೊರೆತಿರುವ ಎಲ್ಲಾ ಚಾಕೊಲೇಟ್ ಹಾಗೂ ಚಾಕೊಲೇಟ್ ಹೊದಿಕೆಯನ್ನು ಪರಿಶೀಲಿಸಿ ಎಲ್ಲವೂ ನಮ್ಮ ಬ್ರ್ಯಾಂಡ್ ಚಾಕ್ಲೇಟ್ಗಳೇ, ಆದರೆ ಬಿಸಾಡಲು ಮೂಲ ಕಾರಣವೇನು ಎಂದು ಗೊತ್ತಿಲ್ಲ ಎಂದು ಅನುಮಾನ ವ್ಯಕ್ತಪಡಿಸುತ್ತಾ ಮಾತನಾಡಿದ ಅವರು, ಕಳೆದೆರಡು ದಿನಗಳಿಂದ ಮಾಧ್ಯಮಗಳಲ್ಲಿ ವರದಿಯಾದ ಚಾಕೊಲೇಟ್ಗಳನ್ನು ರಸ್ತೆ ಬದಿಯಲ್ಲಿ ಬಿಸಾಡಿರುವುದು ದೃಢವಾಗಿದ್ದು, ಅವೆಲ್ಲವೂ ನಮ್ಮ ಡೂಬಿ ಕಂಪನಿಯದಾಗಿದೆ. ನಮ್ಮ ಡೂಬಿ ಕಂಪನಿಯ ಚಾಕೊಲೇಟ್ ಉತ್ಪನ್ನಗಳು ದೇಶ ವಿದೇಶಗಳಲ್ಲಿ ಹೆಚ್ಚೆಚ್ಚು ಮಾರಾಟವಾಗುತ್ತಿದ್ದು, ಇದೀಗ ನಮ್ಮ ಜಿಲ್ಲೆಯಲ್ಲೂ ಸಹ ಉತ್ತಮ ಮಾರುಕಟ್ಟೆ ದೊರೆತಿದೆ. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದದ್ದು, ಕಳೆದ ಐದಾರು ತಿಂಗಳಿಂದ ನಮ್ಮ ಹಾಸನ ಸೇರಿದಂತೆ ಚಿಕ್ಕಮಗಳೂರು, ಮೈಸೂರು, ಮಡಿಕೇರಿ ಹಾಗೂ ಇನ್ನಿತರ ಜಿಲ್ಲೆಗಳಲ್ಲಿ ನಾನು ಕಂಪನಿಯ ಮಾರ್ಕೆಟಿಂಗ್ ವ್ಯವಸ್ಥೆಯಲ್ಲಿ ಉತ್ತಮ ಫಲಿತಾಂಶ ನೀಡಿದ್ದು, ನನಗೆ ತಿಳಿದಿರುವಂತೆ ಎಲ್ಲಿಯೂ ಬಿಸಾಡದೆ ಅರೆಹಳ್ಳಿಯಲ್ಲಿ ಮಾತ್ರ ಬಿಸಾಡಿ ಸಿಕ್ಕಿರುವುದನ್ನು ಗಮನಿಸಿದರೆ ನನ್ನ ಬೆಳವಣಿಗೆಯನ್ನು ಹಾಗೂ ಚಾಕೊಲೇಟ್ನ ಮಾರುಕಟ್ಟೆಯ ಉತ್ತಮ ಫಲಿತಾಂಶವನ್ನು ಸಹಿಸದೆ ನನ್ನನ್ನು ವೈಯಕ್ತಿಕವಾಗಿ ಕುಂಠಿತಗೊಳಿಸಲು ಹುನ್ನಾರ ನಡೆಯುತ್ತಿರಬಹುದೆಂದು ಎನಿಸುತ್ತಿದೆ. ಯಾಕೆಂದರೆ ಇಲ್ಲಿ ಬಹು ಮುಖ್ಯವಾಗಿ ನಾನು ಮೂಲತಃ ಇದೇ ಅರೆಹಳ್ಳಿ ಗ್ರಾಮದವನು. ಯಾವುದಕ್ಕೂ ತನಿಖೆಯಲ್ಲಿ ತಿಳಿದು ಬರಲಿದೆ, ಕಾದು ನೋಡೋಣ ಎಂದು ತಿಳಿಸಿದರು.
ಸೇಮ್ ಈ ಥರ ಒಂದು ಪಿಂಚ್ ಮಾಡಿ ಹೋಲ್ ಮಾಡಿ.
ಹಾಂ, ಮುಂದೆ
ಈ ಚಾಕ್ಲೇಟ್ ನಿಮ್ಮದೇನಾ?
ನಮ್ಮದು ನಮ್ಮದು
ನೋಡಿ, ಇಲ್ಲಿ ಕಟ್ ಮಾಡಿದ್ದಾರೆ.
ಯಾರು ಹರಿದಿಲ್ಲ, ಯಾರು ಮಾಡಿಲ್ಲ.
ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ಹರಿದಾಕ್ಬಿಟ್ಟು ಜಸ್ಟ್ ಅದು ಫುಲ್ ಮೆಲ್ಟ್ ಆಗಿಬಿಡುತ್ತೆ.
ಜಸ್ಟ್ ಒನ್ ಪಿಂಚ್. ಇಲ್ಲಿ ನೋಡಿ, ಇಲ್ಲಿ
ಅಲ್ಲ, ಅದು ತಿಂದಿರೋದಲ್ಲ ಹಂಗಾರೆ?
ತಿಂದಿರಲ್ಲ, ಯಾರೂ ತಿಂದಿಲ್ಲ, ಓಪನ್ ಆಗಿಲ್ಲ ಇದು, ಜಸ್ಟ್ ನಾವು ಕಟ್ ಮಾಡಿರೋದು.
ತಿಂದಿಲ್ಲ, ಯಾರು ತಿಂದಿಲ್ಲ, ಕಟ್ಟಿಲ್ಲ ಅಂದರೆ
ತೋರಿಸಿ, ಚಾಕ್ಲೇಟ್ ಲೇಬಲ್ ತೋರಿಸಿ, ಚಾಕ್ಲೇಟ್ ಲೇಬಲ್ ತೋರಿಸಿ.
ಇಲ್ಲಿ ನೋಡಿ, ಇದಿದೆ. ಆಮೇಲೆ ಇಲ್ಲಿ ನೋಡಿ,
ಒಂದು ಓಪನ್ ಹಾಕೊನಿ ಇಲ್ಲಿ. ಓ.
ಓಪನ್ ಆಗಿಲ್ಲ, ಜಸ್ಟ್ ಇಲ್ಲಿ ಇದು ಮಾಡಿರೋದು.
ಓ, ಈ ಥರದ ಚಾಕ್ಲೇಟ್ ಚಾಕ್ಲೇಟ್ ನಿಮ್ಮ ಹತ್ರ ಇದೆಯಾ?
ಹೌದು.
ಸೊ ಒಂದು ಟೂ ತ್ರೀ ಡೇಸಿಂದ ಒಂದು ನ್ಯೂಸಲ್ಲಿ ನೋಡ ನೋಡ್ತಾ ಇರ್ಬೋದು, ತುಂಬ ಚಾಕ್ಲೇಟ್ಸ್ ಬಗ್ಗೆ ಏನು ಬೇರೆ ಬೇರೆ ಅರಳಿ ಹೋಬಳಿ ತಾಲೂಕಲ್ಲಿ, ಬೇಲೂರು ತಾಲೂಕಲ್ಲಿ ಅರಳಿ ಹೋಬಳಿಯಲ್ಲಿ ತುಂಬ ಕಡೆ ಸಕಲೇಶ್ಪುರ ರೋಡಾಗಲಿ, ನಿಮ್ಮದು ಉದಯವಾರ ರೋಡಾಗಲಿ, ಆಮೇಲೆ ಮಲ್ಸಾ ರೋಡಾಗಲಿ ತುಂಬ ಚಾಕ್ಲೇಟ್ಸ್ಗಳು ಜಾಸ್ತಿ ಇದು ಮಾಡ್ತಾವ್ರೆ. ಲೈಕ್ ಅನ್ನೆಸೆಸರೀಸ್ ಯಾರು ಯಾರು ಮಾಡ್ತಾವ್ರೆ ಅಂತ ನಮ್ ಇದು ಇನ್ನೂ ಇದಾಗಿಲ್ಲ. ಆದರೆ ಚಾಕ್ಲೇಟ್ಸ್ ತುಂಬ ನಮ್ಮದು ಡೋಬಿ ಕ್ಯಾಂಡೀಸ್, ಇದು ಒಂದು ಡೋಬಿ ಕ್ಯಾಂಡೀಸ್ ಅಂತ ಒಂದು ಬ್ರ್ಯಾಂಡ್ ಶಾರ್ಕ್ ಟ್ಯಾಂಕ್ ಇಂಡಿಯಾದಲ್ಲೆಲ್ಲ ಬಂದಿದೆ. ತುಂಬ ಒಳ್ಳೆ ಬ್ರ್ಯಾಂಡ್, ಎಬ್ರಾಡಲ್ಲೆಲ್ಲ ಹೋಗ್ತಾರೆ, ಎಲ್ಲ ಔಟ್ ಆಫ್ ಕಂಟ್ರಿ ಎಲ್ಲ ಹೋಗ್ತಾರೆ. ಒಳ್ಳೆ ಚಾಕ್ಲೇಟ್, ಸ್ವಲ್ಪ ಹೆಸರು ಆಗ್ತಾ ಇದೆ. ಹೊಸ ಬ್ರ್ಯಾಂಡ್ ಇದೆ ಆ್ಯಕ್ಚುಲಿ, ಒಂದು ಹಾರ್ಡ್ಲಿ ಒಂದು one and half year two ಇಯರ್ಸಿಂದ ಇದೆ. ಸೌತ್ ಕರ್ನಾಟಕನೇ ಬಂದು ಒಂದು ಒಂದು ಫೈವ್ ಸಿಕ್ಸ್ ಮಂತ್ಸ್ ಆಗಿದೆ ಅಷ್ಟೇ. ಸೊ ಒಳ್ಳೆ ರೆಸ್ಪಾನ್ಸ್ ಇದೆ ಚಾಕ್ಲೇಟು. ಇಲ್ಲೆಲ್ಲ ಆಲ್ರೆಡಿ ಹಾಸನ್ ಡಿಸ್ಟಿಕಲ್ಲಿ ಸಪ್ ಡಿಸ್ಟ್ರಿಬ್ಯೂಟ್ ಇದ್ದಾರೆ. ಅಲ್ಲಿ ಕಡೆಯಿಂದ ಎಲ್ಲರಿಗೆ ಸಪ್ಲೈ ಆಗ್ತದೆ, ಹೋಲ್ಸೇಲಿಗೆ ಸಪ್ಲೈ ಆಗ್ತದೆ, ಎಲ್ಲ ಸಲ ಕಡೆ ಸಪ್ಲೈ ಆಗ್ತದೆ. ಅದೇ ಒಂದು ನ್ಯೂಸ್ ಬಂತು, ಅದೇನು ತುಂಬ ಕಡೆ ಚಾಕ್ಲೇಟ್ಸ್ನ ಇದು ಮಾಡ್ತಾವ್ರೆ ಅಂತ, ಎಸಿತಾವ್ರೆ, ಇಲ್ಲಿ ತುಂಬ ಪ್ಯಾಕೆಟ್ಸ್ಗಳೆಲ್ಲ ಇದಾಗಿದೆ ಅಂತ. ಆ್ಯಕ್ಚುಲಿ ಇದು ಏನೂ ಇಲ್ಲ, ನಮ್ಮ ಕಡೆಯಿಂದ ನಮ್ಮ ಹತ್ರ ಸರ್ಟಿಫಿಕೇಷನ್ಸ್ ಎಲ್ಲ ಇದೆ, ನಮ್ಮ ಹತ್ರ ಪ್ರಾಡಕ್ಟ್ ಸರ್ಟಿಫಿಕೇಷನ್ಸ್ ಇದೆ, ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಇದಿದೆ. ಪ್ಲಸ್ ನಮ್ಗೆ ಹಿಂಗೆ ಜಸ್ಟ್ ನಾನು ಆ್ಯಸ್ ಅ ಏನಕ್ಕೆ ಬಂದೆ, ನನ್ನ ಕಂಪ್ನಿ ಎಂಪ್ಲಾಯ್ಗೆ ಏನಕ್ಕೆ ಬಂದೆ ಅಂದರೆ ನಮ್ಮ ಚಾಕ್ಲೇಟ್ ಏನೂ ಪ್ರಾಬ್ಲಮ್ ಇಲ್ಲ, ಯಾರೋ ಹೆಸರು ಹಾಳು ಮಾಡೋಕ್ಕೆ ಎಸಿತಾವ್ರೆ, ಎಲ್ಲ ಹೆಸರು ಹಾಳು ಮಾಡೋಕ್ಕೆ ಎಸಿತಾವ್ರೆ. ಏನು ಇದೊಂದು ಬಾಕ್ಸು ಕೂಡ ನಮಗೆ ರೋಡಲ್ಲಿ ಸಿಕ್ಕಿದೆ, ಮೇಡಮಿಗೆ ಸಿಕ್ಕಿದೆ, ಅವರು ನಮಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಆ್ಯಕ್ಚುಲಿ ಅನ್ಫಾರ್ಚುನೇಟ್ಲಿ ನಾನು ಇದೇ ಊರವನು, ಸೊ ನನ್ನ ಸ್ವಂತ ಊರು ಬಂದ್ಬಿಟ್ಟು ಇದೆ. ಓಕೆ, ಸೊ ಅದಕ್ಕೆ ಈಗ ನನ್ನ ನಾನು ಕಂಪ್ನಿ ಎಂಪ್ಲಾಯ್ ಅಲ್ವಾ, ಸೊ ನನಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಹೋಗ್ತದೆ ಅಂತ. ನಾನು ಇನ್ವೆಸ್ಟಿಗೇಟ್ ನಾವು ಮಾಡ್ತಾಯಿದ್ದೀವಿ, ನಾವು ಎಲ್ಲೆಲ್ಲಿ ಹೋಗಿದ್ದೆ ಏನೇನು ಮಾಡಿದ್ದೀವಿ ಅಂತ ಅದು ಮಾಡ್ತಾಯಿದ್ದೀವಿ. ಪ್ಲಸ್ ಚಾಕ್ಲೇಟ್ ಬಗ್ಗೆ ಏನೂ ಡೌಟ್ ಇಲ್ಲ, chocolate one of the best chocolate ಹೇಳ್ಬೋದು. ನೀವು ಜಸ್ಟ್ ಒಂದು ಟೇಸ್ಟ್ ಬೇಕಾದರೆ ಇದೇ ಬಿದ್ದಿರೋದಲ್ಲಿ ಸಿಕ್ಕಿರೋದು ನಮ್ಮ ಚಾಕ್ಲೇಟ್, ನೀವು ಟೇಸ್ಟ್ ಮಾಡಿ. ಓಕೆ, ಒಂದು ಟೇಸ್ಟ್ ಮಾಡಿ ಹೀಗೆ. ಸೊ ಒಂದು ಟೇಸ್ಟ್ ಮಾಡಿ ಹೇಳಿ, ನಾನು ಒಂದು ಟೇಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಚಾಕ್ಲೇಟ್ ಬಗ್ಗೆ ಏನೂ ಇದಿಲ್ಲ, ಜಸ್ಟ್ ಏನಂತ ಹೇಳ್ತೇನೆ ಅಂತ ಹೇಳಿದ್ರೆ ಇದು ಬೇರೆ ಕಡೆ ಎಲ್ಲೂ ಆಗಿಲ್ಲ. ನಾನು ಆ್ಯಕ್ಚುಲಿ ತುಂಬ ಡಿಸ್ಟ್ರಿಕ್ಟ್ಸಲ್ಲಿ ನೋಡ್ಕೊತೀನಿ. ನಾನು ಚಿಕ್ಕಮಗಳೂರು, ಮಡಿಕೇರಿ, ಹಾಸನ್, ಇದಕ್ಕೆ ಮೈಸೂರ್ದು ನಾನೇ ಮ್ಯಾನೇಜ್ ಮಾಡೋದು. ಸೊ ಎಲ್ಲೂ ಈ ಥರ ಚಾಕ್ಲೇಟ್ಸ್ ಇಲ್ಲಿ ಬಿದ್ದಿದೆ, ಈ ಥರ ಆಗಿದೆ ಅಂತ ಎಲ್ಲೂ ಆಗಿಲ್ಲ. ಇದು ಏನಕ್ಕೆ ಆಗ್ತಾದೆ ಅಂದ್ರೆ ನಾವು ಇದು ಮಾಡ್ತಾ ಇದೀವಿ. ಜಸ್ಟ್ ಏನಂತ ಹೇಳಿದ್ರೆ ಇದು ಮಾಡ್ತಾ ಇದೀವಿ, ಏನೋ ನಾನು ಇದೇ ಊರವನು, ಮೇ ಬಿ ಇದೇ ನನ್ನ ನನಗೋಸ್ಕರ ಏನಾದರೂ ಮಾಡಿರ್ಬೋದು, ಇಲ್ಲ ಏನೋ ಒಂದು ಆಗಿದೆ, ಯಾರೋ ಷಡ್ಯಂತ್ರ ನಡ್ಸಿ ನಡ್ತಿದ್ದಾರೆ ಅಷ್ಟೇ, ಏನೇ ಇಲ್ಲ. ಇದು ಚಾಕ್ಲೇಟ್ಸ್ ತುಂಬ ಚೆನ್ನಾಗಿದೆ. ಓಕೆ, ಚಾಕ್ಲೇಟ್ಸ್ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ.
ಸೊ ನನ್ನ ಸೀನಿಯರ್ ಮ್ಯಾನೇಜರ್ಸ್ಗಳಿಗೆ ಎಲ್ಲರಿಗೆ ನಾವು ಅಪ್ಡೇಟ್ ಮಾಡಿದ್ವಿ, ಕಂಪ್ನಿ ಸಿ ಒ ತನಕನೂ ಹೋಗಿದೆ. ಸೊ ಎಲ್ಲ ಬಾಸಸ್ ಎಲ್ಲ ನಮಗೆ ಇದ್ದಾರೆ, ನಾವು ಏನಿದೆ ಅದು ನೋಡೋಣ. ಅದು ಎನ್ ಎಸ್ ಅದು ಯಾರೋ ನೇಮ್ ಹಾಳು ಮಾಡೋಕ್ಕೋಸ್ಕರ ಸೇಲ್ಸ್ ಚೆನ್ನಾಗಿದೆ, ನಮ್ಮ ನಾನು ಕಡೆ ಎಲ್ಲ ಕಡೆ ಸೇಲ್ಸಿಗೆ ಹೋಗ್ತೀನಿ, ಸೇಲ್ಸ್ ಹಾಳು ಮಾಡೋಕ್ಕೆ ಯಾರೋ ಮಾಡ್ತಾ ಇರ್ಬೋದು. ಸೊ ನಮಗೆ ಆ್ಯಕ್ಚುಲಿ ಏನೂ ಇನ್ನೂ ಗೊತ್ತಿಲ್ಲ, ನಾವು ಇನ್ನೂ ಇದು ಮಾಡ್ತಾ ಇದೀವಿ, ನೋಡ್ತಾ ಇದೀವಿ ಯಾರು ಮಾಡ್ತಾರೆ ಅನ್ನೋದು ಗೊತ್ತಾಗಬೇಕು. ಮಾಡಿದ ತಕ್ಷಣ ನಾವು ನಿಮಗೆ ಅಪ್ಡೇಟ್ ಮಾಡ್ತೀವಿ ಇದ್ರ ಬಗ್ಗೆ. Correct bro?
देखिए।